ಸಹೃದಯ ಬಂಧುಗಳೇ ಹಾಗೂ ಈಡನ್ಸ್ ನ್ಯೂಸ್ನ ಸಮಸ್ತ ವೀಕ್ಷಕ ಮಹಾಪ್ರಭುಗಳೇ, ನಾನು ನಿಮ್ಮ ಪ್ರೀತಿಯ ಕವಿ ಕನ್ನಡ ಮೇಷ್ಟ್ರು ಶಿಶಿರ. ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾದಂತಹ ನಮಸ್ಕಾರಗಳು. ನಾವು ಕೆಲವು ದಿನಗಳ ಹಿಂದೆ ಕಾವ್ಯ ದಸರಾ ಎನ್ನುವ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವು. ಅದರ ಯಶಸ್ಸಿಗೆ ನಿಮ್ಮೆಲ್ಲರಿಗೂ ಒಂದು ಪ್ರೀತಿಪೂರ್ವಕವಾದ ನಮಸ್ಕಾರಗಳನ್ನು ಹೇಳುವಂತಹ ಸಂದರ್ಭ ಇದೀಗ ಒದಗಿ ಬಂದಿದೆ. ಸ್ನೇಹಿತರೆ, ದಸರಾ ಶುರುವಾದಾಗಿನಿಂದ ನಾವು ಶುರು ಮಾಡಿದ ಈ ಕಾವ್ಯ ದಸರಾ ವಿಶೇಷ ಕಾರ್ಯಕ್ರಮದಲ್ಲಿ BR Lakshman ರಾಯರಂತಹ ಹಿರಿಯ ಸಾಹಿತಿಗಳ ಉದ್ಘಾಟನಾ ಕಾವ್ಯ ವಾಚನದಿಂದ ಹಿಡಿದು DN Krishnamurthy ಅವರ ಸಮಾರೋಪ ಕಾವ್ಯ ವಾಚನದ ತನಕ ಸರಿಸುಮಾರು 15 ಜನ ಕನ್ನಡದ ಪ್ರಮುಖ ಕವಿಗಳು, ರಂಗನಾಥ್ ಮೈಸೂರು ಅವರು, ಜಯಪ್ಪ ಹೊನ್ನಾಳಿ ಅವರು, ಶಿವಬಸಪ್ಪ ಹೊರೆಯಾಲ ಅಂತಹ ಕನ್ನಡದ ಹಿರಿಯ ಸಾಹಿತಿಗಳ ಜೊತೆಗೆ ಈ ತಲೆಮಾರಿನ ಹೊಸ ತಲೆಮಾರಿನ ಭರವಸೆಯ ಕವಿಗಳಾದಂಥ ನಾಗೇಶ್ ತಳವಾರ ಅವರು, ರಮ್ಯಾ ಮೂರ್ನಾಡು ಅವರು ಹಾಗೂ ರಂಜಿತಾ ದರ್ಶಿನಿ ಅವರು, ಉದಯೋನ್ಮುಖ ಕವಿಗಳು ಸೇರಿದ ಹಾಗೆ 15 ಜನ ಕವಿಗಳು ತಮ್ಮ ಅತ್ಯುತ್ತಮವಾದ ಕವಿತೆಯನ್ನು ವಾಚನ ಮಾಡಿದ್ದಾರೆ ಹಾಗೂ ತಮ್ಮೆಲ್ಲರ ಪ್ರೀತಿಯನ್ನು ಅವರು ಗಳಿಸ್ಕೊಂಡಿದ್ದಾರೆ ಅನ್ನೋದು ನಮಗೆ ಹೆಮ್ಮೆಯ ವಿಚಾರ. ನಮ್ಮ ಈ ಯಶಸ್ಸಿಗೆ ಕಾರಣವಾದಂತಹ ನಿಮ್ಮೆಲ್ಲರಿಗೂ ಒಂದು ಪ್ರೀತಿಯ ವಂದನೆಗಳನ್ನು ಸಲ್ಲಿಸ್ತಾ ಒಂದು ನನ್ನ ವಿದಾಯ ಎನ್ನುವ ಒಂದು ಕವನ ವಾಚನದ ಜೊತೆಗೆ ನಾವು ಈ ಕಾರ್ಯಕ್ರಮಕ್ಕೆ ಸಮಾರೋಪವನ್ನು ಹಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಸ್ನೇಹಿತರೆ, ನನ್ನ ಕವಿತೆಯ ಹೆಸರು ವಿದಾಯ. ಮೋಡ ಕರಗಿದರೆ ತಾನೇ ಮಳೆ ಸುರಿಯುವುದು ನೆಲಕ್ಕೆ, ಮೋಡ ಕರಗಿದರೆ ತಾನೇ ಮಳೆ ಸುರಿಯುವುದು ನೆಲಕ್ಕೆ, ಮೌನ ಒಡೆದರೆ ತಾನೇ ಮಾತು ಹುಟ್ಟುವುದು ಸಾಂತ್ವನಕ್ಕೆ. ಮೋಡ ಕರಗಿದರೆ ತಾನೇ ಮಳೆ ಸುರಿಯುವುದು ನೆಲಕ್ಕೆ, ಮೌನ ಒಡೆದರೆ ತಾನೇ ಮಾತು ಹುಟ್ಟುವುದು ಸಾಂತ್ವನಕ್ಕೆ. ಅಂದು ಮಡಿದುದಕ್ಕೆ ತಾನೇ ಇಂದು ಬೆಲೆಯು ಸ್ವಾತಂತ್ರ್ಯಕ್ಕೆ, ಅಂದು ಮಡಿದುದಕ್ಕೆ ತಾನೇ ಇಂದು ಬೆಲೆಯು ಸ್ವಾತಂತ್ರ್ಯಕ್ಕೆ, ಇಂದು ಮುಗಿದರೆ ತಾನೇ ನಾಳೆ ತೆರೆಯುವುದು ಹೊಸ ಜಗಕ್ಕೆ, ಇಂದು ಮುಗಿದರೆ ತಾನೇ ನಾಳೆ ತೆರೆಯುವುದು ಹೊಸ ಜಗಕ್ಕೆ. ನಾ ಇತಿಶ್ರೀ ಬರೆಯುವುದಿಲ್ಲ, ನಾ ಇತಿಶ್ರೀ ಬರೆಯುವುದಿಲ್ಲ, ಕವನವೊಂದರ ಅಂತ್ಯ ಕ್ರಾಂತಿಯೊಂದರ ಆರಂಭ. ನಾ ಇತಿಶ್ರೀ ಬರೆಯುವುದಿಲ್ಲ, ಕವನವೊಂದರ ಅಂತ್ಯ ಕ್ರಾಂತಿಯೊಂದರ ಆರಂಭ. ಸ್ನೇಹಿತರೆ, ನಾ ವಿದಾಯ ಹೇಳೋದಿಲ್ಲ, ನಾ ವಿದಾಯ ಹೇಳುವುದಿಲ್ಲ, ಇಲ್ಲಿ ನಿಮ್ಮ ವಿದಾಯ, ಇನ್ನೆಲ್ಲೋ 100 ಸೂರ್ಯರ ಉದಯ, ಇನ್ನೆಲ್ಲೋ 100 ಸೂರ್ಯರ ಉದಯ. ಧನ್ಯವಾದಗಳು. ಮತ್ತೆ ಹೊಸ ಪ್ರಯೋಗದೊಟ್ಟಿಗೆ ನಿಮ್ಮನ್ನು ಭೇಟಿಯಾಗ್ತೀವಿ. ಅಲ್ಲಿಯ ತನಕ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು.